ಸರ್, ನಿಮ್ಮ ಹೆಸರು?
ವಾಸುದೇವ್.
ಸರ್, ಇನ್ನು ಎರಡು ದಿನದಲ್ಲಿ ಎಲೆಕ್ಷನ್ ನಡೀತಾ ಇದೆ, ಯಾರು ಪಿ ಎಮ್ ಆದರೆ ಒಳ್ಳೇದಾಗುತ್ತೆ ಸರ್?
ಯಾರು ಪಿ ಎಮ್ ಆಗಿದ್ದು, ಯಾರು ಕೆಲಸ ಮಾಡಿದಾರೋ ಅವ್ರು ಪಿ ಎಮ್ ಆಗಬೇಕು. ಮೊದಲು ವಾಜಪೇಯಿ ಒಳ್ಳೆ ಕೆಲಸ ಮಾಡಿದ್ರೆ, ಅವ್ರ ಮಕ್ಕಳಿಲ್ಲ, ಇದಿಲ್ಲ, ಏನಿಲ್ಲ. ಇನ್ನೊಂದು ಮೋದಿ. ಮೋದಿ ಯಾಕೆ ಆಗ್ತಾರೆ? ಅವ್ರ ಫ್ಯಾಮಿಲೀಲಿ ಏನು ದುಡ್ಡಿದ್ದಾನು ಕೂಡ ಬೇರೆಯವ್ರು ಕೊಡ್ತಾರೆ. ಅವ್ರ ಗಂಡ ಇಲ್ಲ, ಮಕ್ಕಳಿಲ್ಲ, ಏನಿಲ್ಲ. ಅಂಥವ್ರು ಅವ್ರ ದುರಾಸೆ ಇಲ್ಲ. ಒಬ್ಬ ಯಾರು ಜ ಜನಸೇವೆ ಮಾಡ್ತಾರೆ ಅವರು ಪ್ರತಿಯೊಬ್ಬರಿಗೂ, ಅಂಥವ್ರು ಆಗಬೇಕು. ಕಾಂಗ್ರೆಸ್ ಆಗಲಿ, ಅಂಥವ್ರು ಹುಡ್ಕೊಬನ್ನಿ. ಕಾಂಗ್ರೆಸ್ ಯಾರ ಮಾಡ್ಕೊಡಿ. ನೆಹರು ಇಲ್ವಾ? ನೆಹರಿಗೆ ಎಷ್ಟು ಕೋಟಿ ಇದೆಯಾ? ನಮ್ಮ ಇದು ಸಿದ್ದರಾಮಯ್ಯ ಹೇಳ್ತಾನೆ, ನಮ್ಮ ದುಡ್ಡು ದುಡ್ಡು ತಗೊಂಡು ಅವ್ರು ಕೊಡ್ತಾರೆ, ಅದು ಎಲ್ಲರೂ ಹೇಳ್ತಾರೆ. ಇವ್ರದ್ದು ಎಷ್ಟು ಆಸ್ತಿ ಇದೆ, ಅವ್ರ ಮನೆಯಿಂದ ಕೊಡಲಿ ಹತ್ತು ಹತ್ತು ರೂಪಾಯಿ ಕೊಡ್ಲಮ್ಮ. ನಾನು ಬಿ ಜೆ ಪಿ ಇಲ್ಲ, ಏನಿಲ್ಲ, ಇವ್ರು ಕೊಡಲಿ. ಇವಾಗ ಯಾರಿಗೋ ಇವಾಗ ಇನ್ನೂರು ರೂಪಾಯಿ ನೂರು ರೂಪಾಯಿ ನನಗೂ ಕೊಡೋದಕ್ಕೂ ತಪ್ಪೆ. ಯಾಕಂದರೆ ದುಡ್ಡು ತಿನ್ನಬೇಕು. ಅರವತ್ತಾರು ವರ್ಷ ನನಗೆ, ಗೌರ್ಮೆಂಟ್ ಎಂಪ್ಲಾಯ್, ರಿಟೈರ್ಡು. ನೀವು ಮಗ ಮಕ್ಕಂತ ಮಕ್ಳ ಹತ್ರನೇ ಇಸ್ಕೊಬಾರ್ದು, ಯಾರು ಇಸ್ಕೋಬೇಕು? ನಮ್ಮ ದುಡ್ಡು ಎಷ್ಟು ಅಷ್ಟು. ಅದು ಅದು ಅತಿ ಆಸೆ ಯಾಕೆ ಬರಬೇಕು? ಸಿದ್ದರಾಮಯ್ಯ ಅವ್ರ ಮನೆಯಿಂದ ತಂದು ಕೊಡ್ತಾನೆ, ಕಾಂಗ್ರೆಸ್ ಅವ್ರ ಮನೆ ತಂದು ಕೊಡ್ತಾರೆ. ಸಾರ್ವಜನಿಕ ದುಡ್ಡು ಅದಕ್ಕೆ ಬಂದು ಎಜುಕೇಷನ್ ಕೊಡಲಿ, ಒಂದು ಸ್ಕೂಲ್ ಕಟ್ ಮಾಡಲಿ. ರೋಡಲ್ಲಿ ಇಲ್ಲಿ ಮಲಗಿರ್ತಾರಲ್ಲ ರಾತ್ರಿ ಹೊತ್ತು ಎಲ್ಲ ಕೆಲಸ ಮಾಡ್ತಾರೆ ಕೂಲಿಗಳು, ಅಂಥವ್ರು ಕೊಡಲಿ. ಇವ್ರಿಗೆ ಯಾರು, ಇವ್ರು ಏನು ಅಧಿಕಾರ ಇದೆ ಅವ್ರಿಗೆ? ಪ್ರಧಾನಿಗೆ ಪ್ರಧಾನಿ ನನ್ನ ಬಿ ಜೆ ಪಿನಲ್ಲೇ ಯಾರೂ ಇಲ್ಲ. ಒಂದು ಯಾಕೆ ಕೇಳ್ತೀನಿ. ಇವಾಗ ಇವಾಗ ನಮ್ಮ ಕೃಷ್ಣಪ್ಪ ಎಷ್ಟು ದುಡ್ಡು ಮಡಗವ್ರೆ, ಇವ್ರು ಯಾಕೆ ರಾಜಕೀಯ ನಿಂತ್ಕೋಬೇಕು? ಅದೇ ದುಡ್ಡು ಅದು ಕೊಡಲಿ. ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ ಬೈತೀನಿ ನಾನು. ಪ್ರ ಪ್ರಧಾನಿಗೇನಿದೆ? ಅವನ ಸಂಬಳ ಎಷ್ಟು? ಅವನು ಅವ್ರ ತಾಯಿನ ಎಲ್ಲಿ ಮಾಡ್ಕೊಂಡಿದ್ದ? ಒಂದು ವಟಾರ, ಎರಡು ಟೇಬಲ್, ಇಂಥವ್ರಿಗೆ ಅಷ್ಟೇ. ಒಬ್ಬನ ಕೂಲಿ ಯಾರೋ ದುಡಿ ದುಡಿತಾರೆ, ಯಾರೋ ದುಡ್ಡು, ಯಾರ ಅಪ್ಪನ ಆಸ್ತಿನೇ ಅವ್ರು ಮಾಡೋದು. ಟ್ಯಾಕ್ಸಿ ಟ್ಯಾಕ್ಸ್ ಇವ್ರ ಅಪ್ಪನ ಮನೆಯಿಂದ ಟ್ಯಾಕ್ಸ್ ಕೊಟ್ಟ, ನಮ್ಮ ದುಡ್ಡು. ಇನ್ನು ಲೇಡೀಸ್ ಕೊಟ್ಟ ಕೊಡಲಿ, ನಾನು ಅದಕ್ಕೆ ಬೇಡ ಅನ್ನಲ್ಲ. ಅವ್ರ ಗಂಡಿನವ್ರಿಗೆ ಯಾಕೆ? ಅವ್ರ ಗಂಡಿನ ಏನು ತಪ್ಪು? ಇವಾಗ ನಮಗೆ ಅರವತ್ತಾರು ವರ್ಷ ಆಯಿತು, ಒಂದು ಇದು ಸ್ಕೂಲ್ ಮಾಡಲಿ, ಮಕ್ ಮೊಮ್ಮಕ್ಕಳಿಗೆ ಆಗಲಿ, ಒಂದು ಹಾಸ್ಪಿಟ್ಲಿಗೆ ಕಳಿಸ್ಲಿ, ಅದು ಕೊಡಲಿ. ಎರಡು ಸಾವಿರ ರೂಪಾಯಿ ಅಂದರೆ ಎಷ್ಟು ಜನಸಂಖ್ಯೆ ಇದೆ, ಎಷ್ಟು ದುಡ್ಡಾಯಿತು, ಅದೇ ದುಡ್ಡು ಎತ್ಕೋಗಿ ಹಾಸ್ಪಿಟ್ಲಿಗೆ ಕಳಿಸ್ಲಿ. ನನಗಿರೋದಷ್ಟೇ. ಇನ್ನೊಬ್ರನ್ನ ಬೈಬಾರ್ದು. ನೀವು ಸರಿಗಿದ್ದೀರಾ? ಇಪ್ಪತ್ನಾಲ್ಕು ಎ ಸಿ ಟೈಮ್ ಇದ್ರಲ್ಲಿ ಮಲ್ಕೋತಾರೆ ಅಂತಾರೆ ಎದುರ್ನ. ನೀವು ಮಲ್ಕೊಳ್ಳಲ್ವಾ? ಒಂದು ದಿವಸ ಒಂದು ತೋಟದಲ್ಲಿ ಮಲ್ಕೊಳ್ಳಿ ಹೋಗಿ, ಆ ಬುಸ್ ಅಂತ ಓಡಿ ಬಂದ್ಬಿಡ್ತಾರೆ.
ಇದು ರಾಜಕೀಯ, ಇವ್ರು ಯಾರೂ ಆಗಲ್ಲ. ಲಾಸ್ಟ್ ಮೋದಿಗೆ ಅವನ ಆಸ್ತಿ ಎಷ್ಟಿದೆ, ಅವ್ನಿಗೆ ಎಷ್ಟಿದೆ, ಅವ್ರ ಅಣ್ಣ ತಮ್ಮದ ಇದುವರೆಗೂ ಅವರು ಮುಖ್ಯಮಂತ್ರಿ ಆಗಿದ್ದರಿಂದ ಇದು ಇದುವರೆಗೆ ಏನಾರ ಸ್ವಂತ ದುಡ್ಡು ಮಡಿಕೊಂಡವ್ರು ಅವರು. ಅವ್ರ ತಾಯಿ ಸಹ ಇದಕ್ಕೂ ಹೋಗಿಲ್ಲ, ಹೋಗಿ ಅದು ಹೆಣ ನೋಡಿದ್ರು ಬಂದರು ಅಷ್ಟೆ. ಕಾಂಗ್ರೆಸ್ಸು ಇನ್ನೂ ಐವತ್ತು ವರ್ಷನೂ ಹಾಳಾಗುತ್ತೆ, ಇಂಥವ್ರಿಲ್ಲ. ನಾನು ಇಂದಿರಾ ಗಾಂಧಿನೇ ಹೇಳ್ತೀನಿ, ದುರ್ಗಿ ಅಂತ ಮ ವಾಜ್ಪೇಯಿನೇ ಕರೆದವ್ರು ಅವನು. ಇಂಥ ರಾಜಕೀಯ ವ್ಯಕ್ತಿಗಳೆಲ್ಲ ಎಷ್ಟಿದೆ ದುಡ್ಡು ಹೊತ್ತಾ ಮಾಡ್ರಿ. I T E D ಅದು ಇದು ಅಂತಾರೆ. ಇಲ್ಲ ಅದು I T ಇದು ಎಲ್ಲಿ ಬರ್ತಾರೆ? ನಾನು ತಪ್ಪು ಮಾಡಿದೆ, ನನ್ನ ಮನೇಲಿ I T ಇದೆ, ಇವಾಗ ನನಗೆ ಸಂಬಳ ಎಷ್ಟು ಬರ್ತದೆ, ತಿಂಗಳಿಗೆ ಎಷ್ಟು ಬರ್ತದೆ? ರಾಜಕೀಯ ಹೋದ್ಮೇಲೆ ಯಾಕೆ ಡಬಲ್ ಆಗುತ್ತೆ, ತ್ರಿಬಲ್ ಆಗುತ್ತೆ? ಹೋದು ಹೋದ ಎಲೆಕ್ಷನ್ಗೆ ಎಷ್ಟು ದುಡ್ಡಿತ್ತು ಒಬ್ಬ ಎಮ್ ಎಲ್ ಎ ಹತ್ರ, ಈಗ ಇದ್ದಕ್ಕಿದ್ದಂಗೆ ಯಾಕೆ ಡಬಲ್ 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 ತ್ರಿಬಲ್ ಆಗುತ್ತೆ? ನಾನು ಕೇಳೋದು ಇಷ್ಟೇ. ಇವರು ಎಲ್ಲ ಇವಾಗ ನಮ್ಮ ಯಾರಾದ್ರೂ ಕೇಳಿದ್ರು ಅವ್ರನ್ನ ನೋಡಿ, ಈ ಸತಿ ನಾವು ಅಪ್ಪಿತಪ್ಪಿ ಏನೋ ಇದು ಬರ್ತದೆ, ಏನೋ ದುಡ್ಡು ಕೊಟ್ಟವ್ರೆ. ಕೆಲವು ಹಳ್ಳಿಗಳಲ್ಲಿ ಹೆಣ್ಮಕ್ಳು ಅವ್ರಿಗೆ ಏನೂ ಗೊತ್ತಿರಲ್ಲ, ಎ ಬಿ ಸಿ ಡಿ ಗೊತ್ತಿಲ್ಲ, I A ಗೊತ್ತಿಲ್ಲ. ಅವ್ರ ಗಂಡ ಕಾಂಗ್ರೆಸ್ ಹಾಕು ಅಂದ್ರೆ ಹಾಕು, ಎಷ್ಟು ಕೊಡ್ತೀರಾ? ಐವತ್ತು ರೂಪಾಯಿ ಕೊಡ್ತೀರಾ ಅಂತ. ಅವಾಗ ಐವತ್ತು ರೂಪಾಯಿ ಜಾಸ್ತಿ, ಇವಾಗ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತಾರೆ. ಇದು ಅನ್ಯಾಯ. ಫ್ರೀ ಕೊಡೋದೇ ದೊಡ್ಡ ಅನ್ಯಾಯ.
ಈಗ ಯಾರು ಗೆಲ್ಲಬೇಕು ಅಂತ ನಿಮ್ಗನ್ಸುತ್ತೆ ಸರ್?
ಯಾರೇ ಗೆದ್ದಾಗಲಿ ಬಡವ್ರನ್ನ ನಿಲ್ಲಿಸಿ, ಬಡವ್ರನ್ನ ನಿಲ್ಲಿಸಿ, ಅವ್ನು ಗೆದ್ದ ತಾಕತ್ತಿದ್ದ ಹೋಗಲಿ, ದುಡ್ಡು ಹಾಳು ಮಾಡಬೇಡಿ.
ಹ್ಞೂ ಹ್ಞೂ
ಅದೇ ದುಡ್ಡನ್ನ ಬಂದು ಸ್ಕೂಲ್ ಕಳಿಸಿ, ಎಜುಕೇಷನ್ ಕಳಿಸಿ. ಇವು ಮೋದಿ ಎಷ್ಟೈತೆ, ಇಂದಿರಾ ಗಾಂಧಿ ಎಷ್ಟೈತೆ, ಪ್ರಧಾನಿ ಯಾರೇ ಆಗಲಿ ಹುಡುಕ್ಬಿಡ್ರಿ ಮೋದಿ ಎಷ್ಟು ಎಷ್ಟಿದೆ ಅಂತ ಕೇಳಿ.
ಹ್ಞೂ ಹ್ಞೂ ಓಕೆ
ಲಾಸ್ಟ್ ಹೇಳ್ತೀನಿ, ಪ್ರಜಾಪ್ರಭುತ್ವದಲ್ಲಿ ಯಾವೊಂದು ಹತ್ತು ರೂಪಾಯಿಲ್ದಾಗೆ ಮೋದಿ ಥರ ಮಾಡ್ತು ಅಂದರೆ ಮಾಡಿ. ನಾನು ಮೋದಿ ಇದಿಲ್ಲ ನಾನು.
ಓಕೆ ಸರ್, ಆಯಿತು.
Thank you.
Thank you so much.